ಯಪ್ಪ, ಒಂದ್ ಮುಂಜಾನೆ ನಾನು ನೋಡಕತ್ತೀನಿ, ನಾನು ಹಿಂದಿನ ಸುತ್ತ ಹಾಕಕತ್ತಿಲ್ಲ.
ಹೌದು
ಇದು ನನಗ ಚಂದ ಕಾಣಂಗಿಲ್ಲ ನೋಡ, ಸರಿನೂ ಕಾಣಂಗಿಲ್ಲ.
ಹೌದವ್ವ ಮಗಳ, ನಾ ಸುತ್ತಾಡೋದು ನಿನ್ನಿಂದ ಸರಿ ಕಾಣಲ್ಲ. ಸತ್ಯ ಬಸ್ಯಾನ್ ಜೋಡಿ ಸುತ್ತಾಡೋದು ಸರಿ ಕಾಣ್ತಿಲ್ವ ಮಗಳ?
ಯಪ್ಪ, ನಾನು ಏನ್ರ ಮಾಡ್ಲಿ ಹೇಳು? ನೀನು ನನಗೊಂದು ಗಂಡು ನೋಡಿ ಮದ್ವೆ ಮಾಡಿದ್ದೆ ಅಂದ್ರ ನಾ ಯಾಕೆ ಅವ್ರ ಹಿಂದಿಂದ ಅಡ್ಡಾಡ್ತಿದ್ನಿ? ಅಲ್ಲ, ನನಗೋಗ್ಬೇಕಾವಿದ್ಲಂದ್ರ ನನ್ ಕಷ್ಟ ಹಾಕಿ ಮುಂದೆ ಹೇಳ್ತಿದ್ದೆ. ನಿನ್ನ ಮುಂದೆ ಹೇಳೇನು ಹೊಯ್ಕೊ ಲಾಪ್ ಲಾಪ್, ನಾ ಏನು ಪ್ರಯೋಜನ ಇಲ್ಲ.
ಅಳಬ್ಯಾಡ ನನ್ನ ಮಗಳ, ಅಳಬ್ಯಾಡ, ನನಗೂ ಚಿಂತೆ ಅದ.
ಎದ್ರದು
ನಿನಗೆ ಒಳ್ಳೆ ಗಂಡ ನೋಡಿ ಮದುವೆ ಮಾಡ್ತೀನಿ ತೋ.
ಯಪ್ಪ, ಹುಡುಕ್ತೀನಿ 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 ಅಂದ ಮುದುಕಿ ಆದಿಂದ ಹುಡುಕಿ ಬೇಡ. ಮುದುಕಿ ಆದಿಂದ ಏನು ಮಜಾ ಸಿಗಂಗಿಲ್ಲ ಯಪ್ಪ. ಎಲ್ಲಾ ಮುದುಡ್ಕೊಂಡ್ ಮಲ್ಕೋಬೇಕಾಗತ್ತ ಕಟ್ಟಿ ಮೇಲೆ ಮಕ್ಕೊಂಡ್ರ ನಂಗ.
ನೀ ಚಂದ ನಿಂತರ ಹೇಳು, ನಾ ಹಂಗ ಯಾಕೆ ಮಾಡ್ತಿ?
ಹರ್ರಿ ಐತಪ್ಪ ಹರ್ರಿ.
ಯಾವ ಮಗಳ, ಒಳ್ಳೆ ಸ್ವಾಮಿ ಹತ್ರ ಹೋಗಿ ಜಾತಕ್ ತಕ್ಕೊಂಬರೋಣ ನಡಿ ಹೋಗೋಣ.
ಹಾ ಯಪ್ಪ, ನಿನ್ನ ಮಾತು ಕರೆ ಐತಿ, ಹಂಗ ಮಾಡೋಣ.
ನಡಿ.
ತರ್ತೀನಿ ಬಿಡುದಿಲ್ಲ ನಿನ್ನ ಮನೆ ಹಾಕಿ, ಬಿಟ್ಟರೆ ನಾ ಜಾತಿ ಮಗ ಅಲ್ಲ. ತರ್ತೀನಿ ನಿನ್ನ ಮನೆ ಹಾಕಿ, ಬಿಟ್ಟರೆ ನಾ ಜಾತಿ ಮಗ ಅಲ್ಲ. ಯಾವ ಬರ್ತಾನ ಬರಲಿ, ಯಾರ ಅಂಜಿಕೆ ನಿನಗಿಲ್ಲ. ಯಾವ ಬರ್ತಾನ ಬರಲಿ, ಯಾರ ಅಂಜಿಕೆ ನಿನಗಿಲ್ಲ. ನಿನ್ನ ಬಿಟ್ಟು ಬ್ಯಾರೆ ಹೆಣ್ಣ ಕಣ್ಣೆತ್ತು ನೋಡಿಲ್ಲ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ.
ಓ.
ಹೀಗೆ ನೋಡುಗೋರು ಸಾಲಿ ಕಲಿಯತಾರೋ ಜನ ಕಾಯುದಕ, ಜನ ಕಾಯುದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಹೀಗೆ ಹುಡುಗರು ಸಾಲಿ ಕಲಿಯತಾರೋ ಜನ ಕಾಯುದಕ, ಎಮ್ಮಿ ಕಾಯುದಕ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಲು
ಓ ಅಡದಂ ಬಡದಂ ಜಡದಂ ಗಡದಂ ಗಡಬಡ ಐಸ್ತೀಂ ಸ್ವಾಹ.
ತಾವು ಯಾವ ಮಟ್ಟದ ಸ್ವಾಮಿಗಳು, ಎಲ್ಲಿಂದ ಪಯಣ ಬೆಳೆಸ್ತಾ ಇದ್ದೀರಾ?
ನಾವು ಗುದ್ದಲೇಶ್ವರ ಮಠದ ಸ್ವಾಮಿಗಳು 70 ಊಟ ಉಂಡು 70 ಗುಡದಾಗ ಕಪ್ಪದ ಗುಡದಾಗ ತಪಸ್ಸು ಮಾಡಿದ್ದೇವೆ. ಕಿದರೋಡಕಿಲ ಸೌಂಡ ಇನ್ನೂ ಹೆಚ್ಚಿನ ಮೆತ್ತಿಗಾಗಿ ಚನ್ನದ ಗಡ್ಡೆಗೆ ಪಾದಯಾತ್ರೆ ನಡೆಸಿದ್ದೇವೆ. ಭಕ್ತ, ಈ ಫಿಗರ್ ಕೋಣೆ
ಆಶೀರ್ವಾದ ಮಾಡ್ರಿ.
ಸ್ವಾಮಿಗಳ, ನನ್ನ ಮುದ್ದಿನ ಮಗಳು ಅಂಜಲಿ ಅಂತ.
ಮೆಚ್ಚಿದೆ ಭಕ್ತ, ಮೆಚ್ಚಿದೆ.
ಇನ್ನೇ ಮಾಡ್ಲ್ಯಾನು ತಡಿ. ಏ ನೀ ಅಂತದ ಪಂತ ದೂಸದು ಹಾಕ್ಬೇಡ ನನ್ನ ತಲೆ ಮೇಲೆ.
ಏ ಇದು 70 ಗುಡದ ಕಪ್ಪತ್ತು ಗುಡದ ಕಪತ್ ಕಪತ್ ಕಪತ್
ನಿನ್ನ ಹೆಡಕ್, ಏ ನಿನ್ನ ಹೆಡಕ್ಕಿಡ್ದು ಒಂದ ಸಲ ನೆಲಕ ಬಡಿತೇನೆ ಮತ್ತೆ ಕಪ್ಪುಡ್ರ.
ಕೈ. ಆ ಏಯಪ್ಪ, ಏನು ಸ್ವಾಮಿಗಳು ನಾವು ಇನ್ನೊಂದು 8 ದಿನ ನಾ ಬಿಡ್ದ.
ನೀವು ತಿಳಿದಂಗ ಒಂದ್ ಸ್ವಲ್ಪ ನನ್ನ ಮಗಳ ಜಾತಕ ನೋಡಿ ಕೇಳಿ ಹೇಳ್ರಲ್ಲ.
ಹೌದ್ರಿ ಅಪ್ಪ ಸ್ವಾಮ್ಯಾರ, ನನ್ನ ಮದ್ವಿ ಸಲುವಾಗಿ ನನ್ನ ತಲೆ ಕೆಟ್ಟ ಕೆರ ಹಿಡಿದು ಬಿಟ್ಟೈತ್ರಿ. ಒಟ್ ಈ ಜನ್ಮದಾಗ ನನ್ನ ಮದ್ವಿ ಆಗ್ತೈತ್ಯೋ ಇಲ್ಲ ನೋಡಿ ಹೇಳ್ರಿ. ಹಿಂಗ್ಯಾಕ್ ಮೈ ಮೇಲೆ ಬರ್ತಾನ ಮರ ಗಡ್ಡದ ಬಾಬಾ
ಸ್ವಾಮಿಗಳು ಒತ್ತಡ ಕಬ್ಬನ ಕೂತು ತಪಸ್ಸು ಮಾಡಿದೇವಲ್ಲ, ಈ ಕಡೆ ಬಾಬಾ.
ಇದ್ರಲ್ರಿ ಅಪ್ಪ ಯಪ್ಪ
ಯವ್ವ ಮಗಳ, ಸಮಾಧಾನ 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 ಸಮಾಧಾನ.
ಏ ಭಕ್ತ, ಸ್ವಲ್ಪ ನಿಧಾನವಾಗಿ ಹೇಳುತ್ತಳೋ ಭಕ್ತ, ನಮ್ಮದೆಲ್ಲ ಡಿಲ್ಲ ಆಗಿವು.
ನಾನು ಅದೇ ಹೇಳತ್ತೀನ್ರಿ ಸ್ವಾಮಿಗಳ.
ಏನವು ವಿಗ್ಗ ವಿಗ್ಗನ.
ಹೌನಪ್ಪ, ಹೋ
ಯವ್ವ ಮಗಳ, ಸಮಾಧಾನದಿಂದ ನಿಧಾನ ಹೇಳು. ಸ್ವಾಮಿಗಳು ಅಂಜ್ಗಿಂಜ್ ಹೋಗ್ಯಾರತ್ತಿನ ಹೊಳ್ಳಿ ಮತ್ತ ಇದು.
ಒಂದು ಕರ್ಮಂತ್ರ ಐತೀನಿ, ಒಂದು ಕರ್ಮಂತ್ರ ಐತೀನಿ, ತೆಗಿತೀನಿ, ಸ್ವಲ್ಪ ದೂರ ನಿಲ್ಲು ಬಾಲೆ, ಈ ಕಡೆ ಬಾ.
ಹಾ ಯಪ್ಪ ನೀ ದೂರ ಇರಪ್ಪ.
ಲಚ್ಚಣ ಮಠಕ್ಕೆ ಹೋಗಿ ಬರ್ಲಿಕ್ಕೆ ಇದರ ಆಬೆ ಮಾಂತ್ರಿಕ ಬಚ್ಚೆ. ಭಕ್ತ, ಈ ಕಡೆ ಬಾರೋ, ನೀ ಬಾರೋ, ನೀ ಬಾ. ಹಾ ಆ ತಮ್ಮ ಹಿಚಕುತ್ತಾ ಹಿಚಕ ಬಿದ್ದಿದ್ದಾರೆ.
ಹಾ ರೀ,
ಒಬ್ಬ ಬೇರೂರಿನವ, ಒಬ್ಬ.
ಹೌದು. ಇನ್ನು ನೀವು ಖಾಲಿ ಮಾಡ್ರಿ, ಭಾಳ ದಿವಸ ಬಾಯ್. ಅದೇ ಏ ಹೋತು.
ಅಲ್ಲ ಅಲ್ಲ ನೀನೇ ಇಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದು ಜಗವಿಲ್ಲ. ಅಲ್ಲ ಅಲ್ಲ ನೀನೇ ಇಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದು ಜಗವಿಲ್ಲ. ಲಾ ಇಲಾಹ ಇಲ್ಲಲ್ಲಾಹ್ ಮುಹಮ್ಮದುರ್ ರಸೂಲುಲ್ಲಾಹ್. ಅಲ್ಲಾ ಇಲಾಹ ಅಲ್ಲ ಅಲ್ಲ ಇಲ್ಲ ಅಲ್ಲ ಅಲ್ಲ ನೀನೇ ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದು ಜಗದವಿಲ್ಲ. ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದು ಜಗವಿಲ್ಲ.
ಸಲಾಮ್ ಅಲೈಕುಮ್ ಸಾಬ್.
ಯಾವ ಮಗಳ? ಏನು ವಾಲೇಕಮ್ ಸಲಾಮ ಸಲಾಮ್ ವಾಲೇಕಮ್ ಅಲ್ಲತನ ಎಲ್ಲಿಂದ ಬರ್ಲಕತ್ರಿ ಸಾಹೇಬ್ರ?
ಯಪ್ಪ, ಇವ್ರು ತಪ್ಪಿಸ್ಕೊಂಡ್ ಬಂದಿಲ್ಲೋಪ, ಇವ್ರು ಜನ ಬ್ರದರ.
ಹಾ ಓಹೋ
ಅರೆ ಸಾಬ್, ನಿಮ್ದು है ना बहुत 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 हालत खराब है.
ಹಾ
ನಿಮ್ದಕ್ಕೆ ನಾವು ಹೇಗೆ ರಸ್ತಾ ತೋರಿಸ್ತಾವು, ನಮ್ದಕ್ಕೂ ಬಾತ್ಕು ನೀವು ಕೇಳ್ತೋಕ.
ತೋರ್ಸಪ್ಪ ತೋರ್ಸು. ಯಾವ ಮಗಳ ಕೇಳ್ತುಕ್ಕ ಅದಕ್ಕ ಇದಕ್ಕ ಅಲ್ಲತ್ತನ ಒಂದು ತೇಲೆಗತ್ರಿ ಅದು ಏನೋ ನಿನಗ
ಯಪ್ಪ, ನನಗ ಏನಂತ ಏನೋ ಯಾರಿಗ್ ಗೊತ್ತು, ಏನಾರ ಅಂತ ಹೇಳ್ರ ಆತ್ ಬಿಡು.
ಕೇಳ.
ಯಪ್ಪ, ಅವ್ರು ಹೇಳಾಕತ್ತಾರ ಮುಂದ ನಮ್ದು ಜೀವನ ಐತ್ಲ ಬಾಳ ಕಷ್ಟ ಐತತ್ತ, ಬಾಳ ಹಾಲತ್ ಅಂದ್ರ ಖರಾಬ್ ಐತಂತ.
ಹಾ ಹಾ
ಅವ್ರು ಹೇಳ್ದಂಗ ಕೇಳ್ಬೇಕಂತ.
ಏನಪ್ಪ ಸರಿ ಇಲ್ಲದ ಸಾಹೇಬ್ರ, ತಿಳಿಸಿ ಹೇಳ್ರಲ್ಲ.
ಅರೆ ನಿಮ್ದಕ್ಕೂ ಬೇಟಿಕೋ ಐನಾ ಇಬ್ರು ಹುಡುಗರು ಪೀಚೆ ಬರಾಕತ್ತಾವ.
ಇಲ್ಲಿ ಬಂದ್ರೆ
ಅದಕ್ಕೆ ನೀವು ಒಂದು ಕೆಲಸ ಮಾಡಬೇಕು, ನಾವು ತಿಳಿಸಿ ಹೇಳ್ತಾವು, ನಮ್ದಕ್ಕೆ ಕೇಳ್ತೋ ಕ್ಯಾವ ನೀವು
ಹೇಳ್ರಪ್ಪ, ಹೇಳ್ರಿ ಹೇಳ್ರಿ ತಿಳಿಸಿ ಹೇಳ್ರಿ ನಮಗ.
ಯಪ್ಪ, ಅವ್ರು ಹೇಳಾಕಂತಾರ ನನ್ ಹಿಂದ ಇಬ್ರು ಹುಡುಗರು ಬೆನ್ನ ಹತ್ಯಾರಂತ, ಅದಕ್ಕ ಅದನ್ನ ದಾರಿ ತೋರಿಸ್ತಾರಂತ, ಲಕ್ಷ ಕೊಟ್ಟ ಕೇಳ್ಬೇಕಂತ.
ಹೌದವ, ಆಯ್ತು ಆಯ್ತು ಕೇಳ್ತೀವಿ ಹೇಳ್ರಪ್ಪ.
ನೀ ನಮ್ಮ ಅಪ್ಪನ ಕುರ್ಸಾಲೆ ಸುಮ್ಕೊಡ್ರ.
ದೇಖೋ ಸಾಬ್, ನಿಮ್ದಕ್ಕೂ ಬೇಟಿಗೂ ಬೆಂಗಳೂರು ವಾಲಕ್ಕೆ ಸಾಥ್ ಶಾದಿ ಮಾಡಿದ್ರೆ ನಿಮ್ದಕ್ಕೂ ಏಕ್ ನಂಬರ್ ಆಗುತ್ತೆ.
ಹಾ
ಆದ್ರೆ ಕಳ್ಳ ಬಳ್ಳಿ ಮೇ ಶಾದಿ ಮಾಡಿದ್ರೆ ನಿಮ್ದಕ್ಕೆ ಜಿಂದಗಿ ಐನಾ ಪೂರಾ ಬರ್ಬಾದ್ ಸತ್ಯನ ಸರ್ವನಾಸ್ ಆಗೋಗುತ್ತೆ. ನಿಮ್ದಕ್ಕೆ ಥೋಡಾ ವಿಚಾರ ಮಾಡಿ.
ವಿಚಾರ ಮಾಡ್ದೇನ್ರಿ ಸಾಹೇಬ್ರ, ಇದ್ದಂಗ ಆತ ತೋರಿ, ಮಗಳು ಹಣಿಬಾರ್ದ ಏನಾದ್ರು ಆತ ತೋರಿ, ಯಾಕೆ ವಿಚಾರ ಮಾಡ್ತೀರಿ? ಮತ್ ನಾಳೆಗೆ ಹೋಗ್ತಾಳ್ರಿ ಮತ್ತ ಕಡೆ ಮಾತಲ್ರಿ
ಅರೆ ಸಾಬ್, ನಮ್ದಕ್ಕೆ ದಾರ ಮಂತ್ರಿಸ್ಕೊಡ್ತಾವು, ಯಾಕಂದ್ರ ನಿಮ್ದಕ್ಕೂ ಬೇಟಿಗೂ ಏನಾ ಗಾಳಿ ಶಕ ಇದೆ.
ಹೊಯ್ಕೋಬೇಡ ಮಗಳ.
ಯಪ್ಪ, ಅವ ಹೇಳಕತ್ತನ ನನಗ ಗಾಳಿ ಸೆಕ ಐತೆ ಅಂತ, ತಾಯ್ತಾ ಮಂತ್ರಿಸಿ ಕೊಡ್ತಾನಂತ, ಹೆಂಗ ಮಾಡೋನು ಯಪ್ಪ?
ಹಾ ಹಾ ಏ ಕಟ್ಕೋರಿ ಕಟ್ಕೋ, ದಾರ ಅವನ್ ಬಲ್ ಚಲೋ ಇರ್ತಾವ.
ಏ ಸಾಬ್, ನಿಮ್ದಕ್ಕೆ ಥೋಡಾ ದೂರ ಹೋ ಜಾವು.
ಆಯ್ತಪ್ಪ.
ಏ ಲಡ್ಕಿ ಆಪ್ ಥೋಡಾ ಇದಾರ, ನಮ್ದಕ್ಕೆ ಏಕ್ ದಾರ ಮಂತ್ರಿಸ್ಕೊಡ್ತಾವ್.
ಹಾ.
ಆವ್ ಇದಾರ.
दूल्हे का सेहरा सुहाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है।
ನಿಲ್ಲಿಸ್ರೋ ನಿಮ್ಮ ಅವ್ರು ನಿಲ್ಲಿಸ್ರಿ. ಏ ಸಾಹೇಬ, ಕರಿದಾರ ಕಟ್ತಂದ್ ಏನೋ ಕೆಂಪನ್ ಕಟ್ಟಿದ್ಲು ರುದ್ರಾಕ್ಷಿದು.
अरे साहब, नमदू क्या है ना, ये दारा हैदराबाद से लाया हूँ मैं।
ಅಪ್ಪೋ.
निम लड़की निम बेटी को है ना एक नंबर मस्त किया हूँ मैं। निम्दू बेटी अभी बिंदास इधर उधर इधर उधर जा सकता हो सब। निम्दू को बेटी को किधर भी घूम सकता है, टेंशन मत ले सब। मेरा काम हो गया, मैं जाता हूँ अभी।
ಹೋಗಪ್ಪ, ಹೋಗ್ ಹೋಗ್ ಹೋಗ್. ಯಾವ ಮಗಳ.
ಹೋಗಿ ಬರ್ರಿ ಸಾಬ್ರ, ಅಲೈಕುಮ್ ಸಲಾಂ.
ಏ ಏ ಮಗಳ, ಸ್ವಾಮಿಗಳದತ್ ಕೇಳ್ಬೇಕ ಏನ್ ಜನಾಬ್ರದತ್ ಕೇಳ್ಬೇಕ, ಒಂದು ತಿಲ್ಲಾರ್ದಾಗ ಅದ್ ನೋಡವ.
ಬಾ. ಗಪ್. ಇದನ್ನ ಎಲ್ಲಿ ಇಟ್ಕೊಳ್ಳ ಹೇಳು, ಆಮೇಲೆ ಹೇಳ್ತೀನಿ.
ಎಲ್ರಿ ಇಟ್ಕೋ.
ಯಪ್ಪ, ಅದಕ್ಕೆ ಯಾಕೆ ವಿಚಾರ ಮಾಡ್ತಿ?
ಹಾ.
ಮನೆಗೆ ಹೋಗಿ ಇಬ್ರು ಚಕ್ಕಳ ಮುಕ್ಕಳಿ ಹಾಕೊಂಡ್ ಕೂತ್ ವಿಚಾರ ಮಾಡೋಣ ನಡಿ.
ನಡಿ ಹೋಗೋಣ.
ಗಿಡೆ.
ನಡ್ ನಡ್ ನಡ್ರಿ ಹೋಗೋಣ.
ಗೆಡ್ಡಿ ಅಂದ್ ಹೋಗೋಣ, ಅವನು ಹೆಂಗ್ ಸುದ್ದಿನಿ ಅಂತ ಗಪ್ರ.
ಬರ್ರಿ ಬರ್ರಿ ಬರ್ರಿ.